ಇನ್ನು ನಿನ್ನೆ ಮಂಗಳೂರಲ್ಲಾದಂಥ ಹಂಗಾಮ ಅಂದರೆ ಈ ರಸ್ತೆ ಮೇಲೆ ಬಂದಂಥವರು, ಜೊತೆಗೆ ಏನು ಅಂತಂದರೆ ಇಲ್ಲಿ ಬಂದು ಪ್ರತಿಭಟನೆ ಮಾಡಿದಂಥವ್ರು, ಧರಣಿ ಕೂತಂಥವರು, BC Road Chalo ಮಾಡಿದಂಥವ್ರು, ಅವರ ವಿರುದ್ಧ F I R ದಾಖಲಾಗಿದೆ. ಶರಣ್ ಪಂಪ್ವೆಲ್, ಪುನೀತ್ ಅತ್ತಾವರ ವಿರುದ್ಧ F I R. ವಿದ್ಯಾಧರ ಎಂಬಾತನ ಮೇಲೆ ಪ್ರತ್ಯೇಕ F I R ದಾಖಲಾಗಿದೆ. ಬಂಟ್ವಾಳ ನಗರ ಠಾಣೆಯಲ್ಲಿ F I R ದಾಖಲಿಸಲಾಗಿದೆ. ಶರಣ್ ಪಂಪ್ವೆಲ್, ಪುನೀತ್ ಅತ್ತಾವರ ಅವರ ವಿರುದ್ಧ F I R, ಜೊತೆಗೆ ವಿದ್ಯಾಧರ ಎಂಬಾತನ ಮೇಲೆ ಪ್ರತ್ಯೇಕ F I R ದಾಖಲಾಗಿದೆ. ನಿನ್ನೆ ಏನೇನಾಯಿತು ನೋಡಿದ್ವಿ ನಾವು. ನಿನ್ನೆ ಇವರೆಲ್ಲರೂ ಕೂಡ BC Road Chalo ಮಾಡಿದ್ರು. ಬಂಟ್ವಾಳದ ಬಿ ಸಿ ರೋಡ್ನಲ್ಲಿ ಈಗ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಎಲ್ಲ ಕಡೆಗೆ ಪೊಲೀಸರ ಸರ್ಪಗಾವಲು. ಮುಂಜಾಗ್ರತಾ ಕ್ರಮವಾಗಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅಲ್ಲಿ ಮೊಕ್ಕಾಂ ಹೂಡಿದೆ. ಇನ್ನು ಆರ್ ಎ ಎಫ್ ಕಟ್ಟೆಚ್ಚರವನ್ನು ವಹಿಸ್ತಾ ಇದೆ. ರಾತ್ರಿ ಕೂಡ ಗಸ್ತಲ್ಲಿ ಪೊಲೀಸರು ತಿರುಗ್ತಾ ಇದ್ರು. ಮೊದಲೇ ಸೂಕ್ಷ್ಮ ಪ್ರದೇಶ. ಸದ್ಯ ಈ ಬಂಟ್ವಾಳದ ಸುತ್ತಮುತ್ತ ಮದ್ಯ ಮಾರಾಟ ಅದೆಲ್ಲವನ್ನು ಕೂಡ ನಿಷೇಧಿಸಲಾಗಿದೆ. ಪೊಲೀಸರು ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ನಿನ್ನೆ ಇಲ್ಲೂ ಕೂಡ ಸ್ವಲ್ಪ ಎಡವಟ್ಟುಗಳಾದವು. ಒಂದ್ ಕಡೆಗೆ ಈ ರೀತಿ ಧರಣಿಯಾಗಿದ್ದು, ಅದಾದ್ಮೇಲೆ ಏನಂದ್ರೆ ಇದ್ದಕ್ಕಿದ್ದಂಗೆ ನಿನ್ನೆ ಒಂದೆರಡು ಜನ Muslim ಯುವಕರು ಬೈಕ್ಗಳಲ್ಲಿ ಬಂದಿದ್ದು, ರೇಗಿಸುವಂಥ ಕೆಲಸ ಮಾಡಿದ್ದು, ಹೆಂಗೋ ಹಂಗೋ ಹಿಂಗೋ ಮಾಡಿ ಪೊಲೀಸರು ಅದನ್ನೆಲ್ಲವನ್ನು ಕೂಡ ತಹಬಂದಿಗೆ ತಂದರು. ಇಲ್ಲಾಂದ್ರೆ ಮತ್ತೇನು ಜಗಳ ಗುದ್ದಾಟಗಳಾಗ್ಬಿಡ್ತಿತ್ತೋ ಏನೋ. ನೋಡಿ ಎಂಥ ಸ್ಥಿತಿ.